Hi friends, welcome back to my channel Rekha ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಜೋಳದ ಹಿಟ್ಟಿನ ಅಂಬಲಿ ಮಾಡ್ಕೊಳೋಣ ಬರ್ರಿ. ಒಂದು ಎರಡು ಸ್ಪೂನ್ನಷ್ಟು ಜೋಳದ ಹಿಟ್ಟು, ಒಂದು ಗ್ಲಾಸ್ ಮಜ್ಜಿಗೆ, ಹಸಿ ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಎರಡು ಈರುಳ್ಳಿ, ಸ್ವಲ್ಪ ಅಲ್ಲ, ಜೀರಿಗೆ, ಇವನ್ ಮೂರು ಸೇರಿ ಜಜ್ಜಿ ಇಟ್ಕೊಂಡ್ರಿ. ಒಂದಿಷ್ಟು ನೀರೊಳಗೆ ಕಾಯಕ್ಕೆ ಇಟ್ಕೊಂಡ್ರಿ. ಫಸ್ಟಿಗೆ ಒಲೆ ಮೇಲೆ ಕಾಯಕ್ಕಿಟ್ಟು ಇದನ್ನ ನೀರೊಳಗೆ ಕಲಿಸಿಟ್ಕೊಂಡ್ರಿ ಹಿಟ್ಟು. ಈಗ ಬರ್ರಿ, ಒಲೆ ಹಚ್ಚಿ ಇಡೋಣ್ರಿ ಅದನ್ನ. ನೀರು ಹೋದಾಡತ್ತ ನೋಡ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದ್ರಿ. ಅದಕ್ಕೆ ಎಷ್ಟು ಬೇಕಾಗ್ತೈತೆ ಅಷ್ಟು ಉಪ್ಪು ಹಾಕೋರಿ. ಆಮೇಲೆ ಕಲಸಿರುವಂಥ ಜೋಳದ ಹಿಟ್ಟೊಂದು ಹಾಕೊಂಡ್ಬಿಡೋಣ್ರಿ. ನೀರೊಳಗೆ ಕಲಿಸಿಟ್ಕೊಂಡು ನೋಡ್ರಿ, ಇದನ್ನ ಜೋಳದ ಹಿಟ್ಟು ಹಾಕೊಂಡ್ಬಿಡೋಣ. ಇದಕ್ಕೆ ಸ್ವಲ್ಪ ಗಟ್ಟಿ ಆಗುವವರೆಗೂ ಕುದಿಸ್ಕೊಂಡ್ರಿ. ಇದು ಚಲೋ ಕುದಿಬೇಕು ನೋಡ್ರಿ. ಕುದಿಯಾಕತೈತಿ ಚಲೋ. ಈ ರೀತಿ ಗಟ್ಟಿ ಆಗ್ತೈತ್ರಿ, ಸ್ವಲ್ಪ ಗಟ್ಟಿ ಆಗ್ತೈತಿ. ಆಮೇಲೆ ನಾವು ಮಜ್ಜಿಗೆ ಹಾಕೋತೀವಲ್ರಿ, ಮಜ್ಜಿಗೆ ಹಾಕೊಂಡು ಮ್ಯಾಲೆ ಕುಡಿಯಾಕ ಚಲೋ ಆಗ್ತೈತಿ ನೋಡ್ರಿ. ಕುದೈತಿ ಈ ರೀತಿ. ಆರಿಸ್ಕೊಂಡ್ ಬರ್ರಿ ಇದನ್ನ. ಆ ರೀತಿ ನೋಡ್ರಿ, ತಣ್ಣಗಾದ್ಮೇಲೆ ಮಜ್ಜಿಗೆ ಹಾಕೊಂಡ್ಬಿಡ್ರಿ. ಇದಕ್ಕೆ ಮಜ್ಜಿಗೆ ಹಾಕೊಂಡು ಇವನ್ನೆಲ್ಲ ಈರುಳ್ಳಿ ಅವನ್ನೆಲ್ಲ ಮ್ಯಾಲೆ ಹಾಕೊಂಡ್ರಿ ಕುಡಿ ಹೊತ್ನ್ಯಾಗ. ಕುಡಿಯೋನ್ ಬರ್ರಿ. ಈಗ ತಣ್ಣಗಾಗೈತೆ ನೋಡ್ರಿ. ಮಜ್ಜಿಗೆ ಹಾಕೇನಿ. ಗ್ಲಾಸಿಗೆ ಹಾಕೊಂಡು ಇದೆಲ್ಲ ಜಜ್ಜಿಟ್ಕೊಂಡಿದ್ರಿ, ಬೆಳ್ಳುಳ್ಳಿ, ಅಲ್ಲ, ಈರುಳ್ಳಿ, ಇವನ್ನ ಜೀರಿಗೆ ಅವನ್ನೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು, ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಕೊಂಡಿರ್ತೀವಲ್ರಿ, ಅವನೊಂದಿಷ್ಟು ಹಾಕೊಂಡು, ಸ್ವಲ್ಪ ಕೊತ್ತಂಬರಿ ಹಾಕೊಂಡ್ರಿ. ಹಾಕ್ಕೊಂಡು ಕುಡಿದ್ಬಿಟ್ರೆ ಮಸ್ತ್ ಇರ್ತೈತೆ ನೋಡ್ರಿ. ಬೇಸಿಗೆ ಒಳಗೆ ಅಂಬ್ಲಿ, ಜೋಳದ ಅಂಬ್ಲಿ ಭಾರಿ ಬೆಸ್ಟ್ ಆಗಿರ್ತೈತೆ ನೋಡ್ರಿ. ದೇಹಕ್ಕೆಲ್ಲ ತಂಪು ಬೇಸಿಗೆಗೆ. ನಮಸ್ಕಾರ ಎಲ್ಲರಿಗೂ.